ಬುದ್ಧಿವಂತ ಬೂದು ಹೆಣ್ಮಾರಿ. ಒಂದು ಕಾಡಿನಲ್ಲಿ ಬೂದು ಹೆಣ್ಮಾರಿ ಇದ್ದಿತು. ಅದು ಚಿಕ್ಕದಾದರೂ ತುಂಬ ಬುದ್ಧಿವಂತಳಾಗಿತ್ತು. ಒಂದು ದಿನ ಕಾಡಿಗೆ ಬೇಟೆಗಾರ ಬಂದು ಬಲೆಯನ್ನು ಹಾಸಿದ. ಹಲವಾರು ಪಕ್ಷಿಗಳು ಬಲೆಗೆ ಸಿಕ್ಕಿದವು. ಆ ಹೆಣ್ಮಾರಿಗೂ ಬಲೆಗೆ ಸಿಕ್ಕಿ ಹೋಯಿತು. ಆಮೇಲೆ ಎಲ್ಲ ಪಕ್ಷಿಗಳು ಆತಂಕರಾಗಿ ಕೂಗಿ ಅಯ್ಯೋ ಅಯ್ಯೋ ಎಂದು ಚಚ್ಚುತ್ತಿದ್ದರು. ಆದರೆ ಹೆಣ್ಮಾರಿ ಎಲ್ಲರಿಗಿಂತ ಶಾಂತವಾಗಿತ್ತು. ಅದು ಇತರ ಪಕ್ಷಿಗಳಿಗೆ ಹೇಳಿತು, ನಾವು ಎಲ್ಲರೂ ಒಟ್ಟಾಗಿ ಬಲೆಯನ್ನು ಎತ್ತಿ ಹಾರೋಣ. ನಂತರ ನೆಲದಲ್ಲಿ ಇಳಿದು ಬಲೆಯನ್ನು ಕಡಿದುಕೊಳ್ಳೋಣ. ಪಕ್ಷಿಗಳು ಮೊದಲು ಹೆಣ್ಮಾರಿಯ ಮಾತನ್ನು ನಂಬಲಿಲ್ಲ. ಆದರೆ ಬುದ್ಧಿವಂತ ಹೆಣ್ಮಾರಿ ಸಮರ್ಥವಾಗಿ ಮಾತನಾಡಿದ ಮೇಲೆ ಎಲ್ಲರೂ ಒಪ್ಪಿದರು. ಹೀಗೆ ಎಲ್ಲ ಪಕ್ಷಿಗಳು ಒಂದಾಗಿ ಬಲೆಯನ್ನು ಎತ್ತಿ ಹಾರಿದವು. ಮುಂದೆ ಹೋಗಿ ತಮಗೆ ಪರಿಚಿತವಾದ ಒಂದು ನರಿ ಬಳಿ ಬಂದಿತು. ಅದು ಬಲೆಯನ್ನು ಕತ್ತರಿಸಿ ಎಲ್ಲರನ್ನೂ ಬಿಡಿಸಿತು. ನೈತಿಕ ಪಾಠ ಏನೆಂದರೆ ಒಗ್ಗಟ್ಟಿನಲ್ಲಿ ಶಕ್ತಿ ಇದೆ.